ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಚಾರುಗೆ ಸತ್ಯ ಗೊತ್ತಾಯ್ತಾ? ಮುದ್ದು ಮಾಡ್ತಿದ್ದಾಳಲ್ಲಪ್ಪ ಚಾರು, ಏನಾಯಿತು? ಏನು ಬೇಕು ಶಾಕ್ ಕೊಟ್ಬಿಟ್ಲು ಚಾರಿಗೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಮೇಲೆ ಚಾರು ತೋರಿಸ್ತಿರೋ ಪ್ರೀತಿ ವೈಶಾಖಗೆ ಪಾಪ ಪ್ರಜ್ಞೆ ಕಾಡಿಸ್ತದೆ. Because Vaishakha ಮೇಲೆ ಎಷ್ಟು ಕಾಳಜಿ ತೋರಿಸ್ತಿದ್ದಾಳೆ ಅಂದ್ರೆ ಆ ಮಗುನ ತನ್ನ ಮಗು ಥರ ಅಂದ್ಕೊಂಡು ಪ್ರೀತಿ ಮಾಡ್ತಿದ್ದಾಳೆ ಚಾರು. ಇನ್ನು ಹುಟ್ಟೆ ಇಲ್ಲ, ಆಲ್ರೆಡಿ ಮನೆಯವರು ಎಲ್ಲರೂ ಕಾಳಜಿ ಮಾಡ್ತಿದ್ರೆ ಒಂದು ಪುಟ್ಟು ಜಾಸ್ತಿ ಚಾರು ಕಾಳಜಿ ಮಾಡ್ತಿದ್ದಾಳೆ. ಈ ಕಡೆ ಬೇಡ ಬೇಡ ಅಂದರೂ ತಿನ್ನಿಸ್ತಿದ್ದಾಳೆ, ಅಲ್ಲೂ ತಿನ್ಸಿದ್ಲು, ಈಗ ಮಗು ಅಂತ ಹೇಳಿ ಇಲ್ಲೂ ತಿನ್ಸಲು. ಜೊತೆಗೆ ಏನೇನು ಕೊಡಬೇಕು ಪ್ರೆಗ್ನೆನ್ಸಿಯಲ್ಲಿ ಎಲ್ಲ ಕೂಡ ಕೊಡಬೇಕು, because ಮಗು ಮತ್ತು ಅಮ್ಮ ಇಬ್ಬರು ಕೂಡ ಚೆನ್ನಾಗಿ ಆರೋಗ್ಯವಾಗಿರಬೇಕು ಅಂತ. ಜೊತೆಗೆ ದೊಣ್ಣೆ ಹಿಡಿದು ಕೂಡ ತಿನ್ನಿಸ್ತಿದ್ದಾಳೆ. ಇದನ್ನು ನೋಡಿದ್ರೆ ಎಷ್ಟು ಪ್ರೀತಿ ನಿನಗೆ, ಯಾಕೆ ಇಷ್ಟೊಂದು ಪ್ರೀತಿ, ನಾನು ನಿನಗೆ ಎಷ್ಟೆಲ್ಲ ಕೆಡಕ್ ಮಾಡಿದ್ದೀನಿ ಅಂದಾಗ, ಅಕ್ಕ ಒಂದೇ ಥರ ಎಲ್ಲ ಮನೇಲೂ ಐದು ಬೆರಳು ಒಂದೇ ಥರ ಇರಲ್ಲ, ನನ್ನ ಮಾತು ಯಾರಿಗೂ ಇಷ್ಟ ಆಗಲ್ಲ, ಖಡಕ್ಕಾಗಿರುತ್ತೆ, ನೇರವಾಗಿ ಮಾತಾಡ್ತೀನಿ, ಹಾಗಾಗಿ ಕೆಲವೊಮ್ಮೆ ಸುಮ್ಮನೆ ಆಗ್ತೀನಿ, ಕೆಲವೊಮ್ಮೆ ಟಾಂಟ್ ಮಾಡ್ತೀನಿ. ನೀನು ಸ್ವಲ್ಪ ಮುಂಗೋಪಿ, ಮುಂದೆ ಮಾತಾಡ್ಬಿಡ್ತೀಯಾ, ಆದರೆ ನಿನ್ನ ಮನಸ್ಸು ತುಂಬಾ ಒಳ್ಳೆಯದು, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಜೊತೆಗೆ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಮನೆ ಅಂದಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ, ಅಷ್ಟೇ. ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಕೋಪ ಇಲ್ಲ, ಆದರೆ ನನ್ನ ಮಕ್ಕಳಾದಾಗ ನೀನು ಕೂಡ ಅದನ್ನು ನೋಡ್ಕೋಬೇಕು ಆಯಿತಾ. ನಿನಗೆ ನೋಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಬೇಜಾರು ಮಾತ್ರ ಮಾಡ್ಕೋಬೇಡ, ಖುಷಿಯಾಗಿರಬೇಕು ನೀನು. ನೀನು ಏನೂ ಕೂಡ ಯೋಚನೆ ಮಾಡಬೇಡ, ಎಲ್ಲನೂ ಕೂಡ ನಾನು ನೋಡ್ಕೋತೀನಿ, ಪ್ರೈವಸಿಗೆ ತೊಂದರೆ ಆಗುತ್ತೆ ಅಂತ ಕೂಡ ಯೋಚನೆ ಮಾಡಬೇಡ. ನಿಮ್ಮ ಮಗು ಹೆತ್ಕೊಡು ಸಾಕು, ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನೀನು ಆರಾಮಾಗಿರು ಆಯಿತಾ ಅಂತೆಲ್ಲ ಹೇಳ್ತಾಳೆ. ಇದರಿಂದ ಬದಲಾಗ್ತಿದ್ದಾಳೆ ವೈಶಾಖ. ಇದನ್ನು ನೋಡಿ ನಾರಾಯಣ ಶಾಸ್ತ್ರಿಗಳಿಗೂ ಖುಷಿ ಆಗ್ತದೆ, ತನ್ನ ಸೊಸೆ ಬದಲಾದರೆ ಸಾಕು ಅಂತಂದ್ರೆ. ಈ ಕಡೆ ಕೃಷ್ಣಗೆ ಅದೆಲ್ಲ ನೋಡಿ ಶಾಕ್ ಆಗುತ್ತೆ. ನಂತರ ಅಪ್ಪನ ಹತ್ರ ಬಂದಿದ್ದೆ ಕೃಷ್ಣ, ಏನಪ್ಪ ಸತ್ಯ ಏನು ಅನ್ನೋದು ನಮ್ಮಿಬ್ರಿಗೆ ಮಾತ್ರ ಗೊತ್ತು. ವೈಶಾಖ ಅದಕ್ಕೆ ಮುಖವಾಡ ಹಾಕೊಂಡಿದ್ದಾರೆ, ಈ ಮನೇನ ಸರ್ವನಾಶ ಮಾಡಬೇಕು ಅಂತ ಬಯಸಿದ್ರು ಅಂತ. ಆದರೆ ಎಲ್ಲರೂ ಅನ್ಕೊಂಡಿದ್ದಾರೆ ಈ ಮನೆಗೆ ಒಳ್ಳೇದು ಮಾಡ್ತಿದ್ದಾರೆ ವೈಶಾಖ ಅಂತ. ಆದರೆ ಅವ್ರ ಮುಖವಾಡನ ಹೇಗೆ ಕಳ್ಸೋದು ಅಂತಾನೆ ಅರ್ಥ ಆಗ್ತಿಲ್ಲ, ಅವರೇ ಕಳ್ಸ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ. ಈ ಮಾತುಗಳನ್ನ ಚಾರು ಕೇಳಿಸ್ಕೊತಾಳೆ, ಬಟ್ ಅವ್ರಿಗೆ ಮಾತು ಕೇಳಿಸೋದಿಲ್ಲ. ಅಪ್ಪ ಮಗ ಏನೋ ಮಾತಾಡ್ತಿದ್ದಾರೆ ಅಂತ ಅಷ್ಟೇ ಕೇಳಿಸುತ್ತೆ. ಆ ಕಡೆ ಮಾನ್ಯತಾ ಅವರಂತೂ ಫುಲ್ ಭಯ ಪಟ್ಕೊಂಡ್ಬಿಡ್ತಾರೆ, because Jaishankar ಕಮಿಷನರ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ ಅಂದರೆ ಚಾರಿನೇ ಕಂಪ್ಲೇಂಟ್ ಕೊಟ್ಟಿರ್ಬೋದು ಅಂತ. ಅದನ್ನೇ ACP ದೇವ್ಗೂ ಹೇಳಿ ಅವ್ರಿಗೂ ಕೂಡ ಭಯ ಹುಟ್ಟಿಸ್ತಿದ್ರೆ, ಈ ಕಡೆ ಚಿಂಟು ಅಂತೂ ಅಮ್ಮ ಯಾಕೆ ಯಾವಾಗಲೂ ರಾಮಾಚಾರಿ ಭಾವನೆ ಹೆಸರು ಹೇಳಿದ್ರೆ ಹೆದರ್ಕೋತಾರೆ, ತಪ್ಪು ಮಾಡಿದ್ರೆ ಅಲ್ವಾ ಹೆದರ್ಕೋಬೇಕು, ಇಲ್ಲಾಂದ್ರೆ ಯಾಕೆ ಹೆದರ್ಕೋಬೇಕು ಅವರು ಅನ್ನೋ ಅನುಮಾನ ಬಂದದ. ಆ ಅನುಮಾನ ಏನಾದರೂ ಅಪ್ಪನ ತಲೆಗೆ ಹಾಕಿದ್ರೆ ಖಂಡಿತ ಜೈಶಂಕರ್ ಅವರಂತೂ ಅದನ್ನು ತಿಳ್ಕೊಳ್ದೆ ಬಿಡೋದಿಲ್ಲ. ಆದರೆ ಚಿಂಟು ಅನ್ಕೋತಿರೋದು ಅದನ್ನು ಚಾರು ಅಕ್ಕನ್ನ ಕಿವಿಗೆ ಹಾಕಬೇಕು ಅಂತ. ಹಾಗಿದ್ರೆ ಇಲ್ಲಿ ಚಾರುಗೆ ಖಂಡಿತ ಅನುಮಾನ ಬರೋ ಸಾಧ್ಯತೆ ಸಾಕಷ್ಟಿದೆ. ಅದರ ನಡುವೆ ಈ ಕಡೆ ಚಾರು ಚಾರಿ ಲವ್ ಸ್ಟೋರಿ ಇಬ್ರು ಕೂಡ ರೊಮ್ಯಾನ್ಸ್ ಶುರು ಆಗ್ತದೆ. ತನ್ನ ಗಂಡನ್ನ ಮುದ್ದು ಮಾಡೋಕೆ ಮುಂದಾಗ್ತಿದ್ರೆ ಚಾರಿ ಎದ್ದು ಹೋಗ್ತಿದ್ರೆ ಅಯ್ಯೋ ಕಣ್ಗೆ ಧೂಳು ಬಿದ್ಬಿಡ್ತು ಅಂತ ನಾಟಕ ಮಾಡ್ತಾ ಇದ್ದಾಳೆ. ಈ ಕಡೆ ಚಾರಿ ಬಂದಿದ್ದೆ ಧೂಳು ತೆಗಿಯೋಕೆ ಬಂದ ತಕ್ಷಣ ಈ ಕಡೆ ಕೆನ್ನೆಗೆ ಮುತ್ತನ್ನ ಕೊಟ್ಟು ಕ್ಲೀನ್ ಬೋಲ್ಡ್ ಮಾಡೇ ಬಿಡ್ತಾಳೆ ಚಾರಿನ. ಹಾಗಿದ್ರೆ ಚಾರಿ ಕ್ಲೀನ್ ಬೋಲ್ಡ್ ಆಗಿದ್ದೆ ಔಟ್ ಆಗ್ಬಿಟ್ನ, ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.